ಹೋಗ್ಲೇಬಾರ್ದು ನೀವು. ಅಂಗಡಿಗೆ ಎಲ್ಲಿಂದ ಸಪ್ಲೈ ಆಗುತ್ತೆ ಅಲ್ಲಿ ಹಾಕ್ಬೇಕು ಏಟು, ಅವ್ರನ್ನ ಕ್ಲೋಸ್ ಮಾಡಬೇಕು. ಇವಾಗ ಚಿಂತಾಮಣಿಲಿ ಹೋಗಿ ನಿಮ್ಗೆ ಎಲ್ಲಾದ್ರೂ ಕೊಡ್ತಾರೆ, ನಾವು ಪ್ಲಾಸ್ಟಿಕ್ ಒಂದೇ ಒಂದು ಸಿಗುತ್ತೆ ನೋಡಿ, ಎಲ್ಲಾದ್ರೂ ಒಂದು ಕವರ್ ಗಿವರ್ ಎಲ್ಲಾದ್ರೂ.
Sir godown
ಚಿಂತಾಮಣಿಗೆ ಹೋಗಿದ್ದೀರೇನ್ರಿ?
godown
ಚಿಂತಾಮಣಿಲಿ ನೋಡಿದ್ದೀರಾ?
ಗೋಡೌನು ಒಂದು ಮೂರು ನಾಲ್ಕು ಐಡೆಂಟಿಫೈ ಮಾಡಿದ್ದೀವಿ ಸರ್.
ಚಿಂತಾಮಣಿ ನಗರಸಭೆಗೆ ಫೋನ್ ಮಾಡಿ, ಕಮಿಷನರ್ ನಂಬರ್ ಇದೆಯಾ?
ನನ್ನ ನನ್ನ ನಂದು ಅದೇ ಊರೇ ಸರ್, ಚಿಂತಾಮಣಿ ಸರ್.
ಅದೇ ಊರೇ ಅಲ್ವಾ? ನೀವೇ ಹೇಳಿ ಹಂಗಾದ್ರೆ, ಅಲ್ಲೇನು ಪ್ಲಾಸ್ಟಿಕ್ ಇದೆಯಾ ಇಲ್ವಾ? ಬ್ಯಾ ಮೊನ್ನೆ ನಾನೇ ಅಬ್ಸರ್ವ್ ಮಾಡಿದೆ. ನಾನು ಈ ನಮ್ಮ ಯಾವುದು ಚನ್ನಸಂದ್ರ ಪಂಚಾಯತಿ ಉರುಟಿ ಅಗ್ರಹಾರ, ಹಾಂ ಚಿ ಉರುಟಿ ಅಗ್ರಹಾರಕ್ಕೆ ಹೋಗಿದ್ದೆ ರೋಡ್ದು ಪೂಜೆ ಮಾಡೋದಕ್ಕೆ.
ಚಿನ್ಸ್ ಚಿನ್ಸಂದ್ರ, ಹೌದು ಸರ್.
ಅಲ್ಲಿ ಹೋದಾಗ ಅವರು ಹೂನಾರ ತೊಗೊಂಡು ಬಂದಿದ್ರು. ಆ ರೋಡ್ ಪೂಜೆ ಹೋಗೋದಕ್ಕೆ ನನ್ಗೆ ಹಾಕೋದಕ್ಕೆ ಹೂನಾರ ತೊಗೊಂಡ್ಬಂದಿದ್ರು. ಹೂನಾರ ಬ್ಯಾಗಲ್ಲಿ ತೊಗೊಂಬಂದಿರ, ಈ ಬಟ್ಟೆ ಬ್ಯಾಗಲ್ಲಿ ತೊಗೊಂಬಂದಿದ್ದಾರೆ. ನಾನು ಆವಾಗಲೇ ಅಂದೆ, ನಾನು ಏ ಬಟ್ಟೆ ಬ್ಯಾಗಲ್ಲಿ ತಂದಿರಿ, ಚಿಂತಾಮಣಿಯಿಂದ ತಂದಿರಿ ವಾರ ಅಂತ. ನಾನು ಫಸ್ಟು ಚಿಂತಾಮಣಿಯಿಂದ ತಂದಿದ್ದ ಹಾರ ಅಂದೆ. ಅಣ್ಣ ಹೆಂಗೆ ಹೇಳ್ಬಿಟ್ಟೆ ನೀನು, ಹೆಂಗೆ ಇದಾಯ್ತು ಅಂದ್ರು. ಆ ಬ್ಯಾಗ್ ನೋಡಿ ಹೇಳ್ದೆಪ್ಪ ನಾನು ಅಂತೆ. ನೋಡಿ, ಹೂವು ಕೊಡೋರು ಬಟ್ಟೆ ಬ್ಯಾಗಲ್ಲಿ ಕೊಟ್ಟಿದ್ದಾರೆ ಹೂನಾರ, ಅದಕ್ಕೆ ಚಾರ್ಜ್ ಮಾಡ್ತಾರೆ. ಇವಾಗ ಇಲ್ಲಿ ಚಾರ್ಜ್ ಮಾಡಿದ್ರೆ ಎಲ್ಲರೂ ಕೊಟ್ಟು ತಗೊಂಡೇ ತಗೊಳ್ತಾರಪ್ಪ, ಚಾರ್ಜ್ ಯಾರು ಇದು ಮಾಡೋದಿಲ್ಲ.
ಹೌದು ಸರ್.
ಫಸ್ಟು ಇವಾಗ ನೀವು ಪ್ಲಾಸ್ಟಿಕ್ ನೋಡ್ತೀವಿ ಅಂತ ಹೇಳ್ತೀರಾ. ಇವಾಗ ನಮ್ಮ ದೊಡ್ಡದು ಕಾಲುವೆ ನೋಡಿ, ರಾಜಕಾಲುವೆ, ಅಂತರ್ಗಂಗೆಯಿಂದ ಬರೋದು ರಾಜಕಾಲುವೆ, ಅದ್ರಲ್ಲಿ ನೋಡಿ ಎಷ್ಟು ತುಂಬಾಗಿದೆ ಅಂತ. ಇವಾಗ ಇನ್ನೇನು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಒಂದು ಒಂದು ಒನ್ ವೀಕಲ್ಲಿ ಅದನ್ನ ಕ್ಲಿಯರ್ ಮಾಡ್ತೀವಿ ಬಿಡಿ. ಅದೆಲ್ಲ ಒನ್ ವೀಕಲ್ಲಿ ಆಯಿತು, ಟೆಂಡರ್ ಆಯಿತು, ಎಲ್ಲ ಆಯಿತು, ವರ್ಕ್ ಆರ್ಡರ್ ಎಲ್ಲ ಇಶ್ಯೂ ಹಾಕೋ, ಇನ್ನು ಏನು ಇವತ್ತು ನಾಳೆ ಆಗ್ಬೋದು, ವರ್ಕ್ ಆರ್ಡರ್ ಇಶ್ಯೂ ಆಗ್ಬೋದು. ಅದನ್ನ ಈಗ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ನೆಕ್ಸ್ಟ್ ವೀಕಲ್ಲಿ ಯಾವಾಗಾದ್ರೂ ಅದನ್ನ ಪೂಜೆ ಮಾಡ್ತೀವಿ. ಟೋಟ್ಲು ತೊಂಬತ್ತು ಕೋಟಿ, ಟೋಟ್ಲ್ ತೊಂಬತ್ತು ಕೋಟಿ ಅದನ್ನು ಅದನ್ನು ಮಾಡ್ತೀವಿ, ಪೂಜೆ ಮಾಡ್ತೀವಿ ಇವಾಗ ಅದು. ಇಲ್ಲಿ ನಮ್ಮ ಇದಿದೆಯಲ್ಲ ಇವಾಗ ಇ ಟಿ ಸಿ ಎಮ್ ಎದುರುಗಡೆ ಹಾಸ್ಟ್ಲ್ ಇದೆಯಲ್ಲ, ಡಿ ಸಿ ಎಮ್ ಹಾಸ್ಟ್ಲ್ ಪಕ್ಕದಲ್ಲಿ ಇದೆಯಲ್ಲ ಕಾಲುವೆ, ಆ ಕಾಲುವೆ ನೋಡಿ ಎಷ್ಟು ಕಸ ಇದೆ ಅಲ್ಲಿ, ಅಂದರೆ ಪ್ಲಾಸ್ಟಿಕ್ಕು. ಆಗ ಒಳಗಡೆ ಬಿಡಿ, ಒಳಗಡೆ ಸಂದುಗಳು ಗಲ್ಲಿಗಳಲ್ಲಿ ಬೇರೆ, ಅಲ್ಲಿ ನೋಡಿ ಎಷ್ಟು ಇದಿದೆ ಅಂತ. ಈ ಪ್ಲಾಸ್ಟಿಕ್ನ ನೀವೇನಾದರೂ ಮಾಡಿ ಪ್ಲಾಸ್ಟಿಕ್ನ ಟೌನಲ್ಲಿ ಕ್ಲೋಸ್ ಮಾಡಿ. ಪ್ಲಾಸ್ಟಿಕ್ಕು ಯಾವುದೇ ಅಂಗಡಿನಲ್ಲಿ ಇಲ್ದಂಗೆ ಮಾಡಿ. ಬ್ಯಾಗೇ ಇರಬೇಕು, ಯಾವ ಪ್ಲಾಸ್ಟಿಕ್ ಇರಬಾರ್ದು, ಬ್ಯಾಗೇ ಬ್ಯಾಗೇ ಇರಬೇಕು, ಬ್ಯಾಗೇ ಇರಬೇಕು. ಅದಕ್ಕೆಲ್ಲರನ್ನೂ ಅಂಗಡಿಗಳನ್ನ ನೀವು ರೈಡ್ ಮಾಡೋದಕ್ಕಿಂತ ಅವ್ರಿಗೆ ಹೋಗಿ ಎಲ್ಲರಿಗೂ ಅಡ್ವೈಸ್ ಮಾಡಿ, ನೀವು ಒಂದು ನೋಟಿಸಸ್ ಕೊಟ್ಬಿಟ್ಟು ಅವ್ರಿಗೆ ನೆಕ್ಸ್ಟ್ ನಾವು ರೈಡ್ ಮಾಡಿದ್ರೆ ಕೇಸುಗಳಾಗ್ತೀವಿ ನೀವು ಮೇಲೆ ಅಂತ ಹೇಳಿ ಅಲ್ಲಿ ಅಂಗಡಿಯವ್ರಿಗೆಲ್ಲ ಹೇಳಿ ಬ್ಯಾಗಲ್ಲಿ ಮಾಡ್ಕೊಳ್ತಾರೆ. ಪ್ಲಾಸ್ಟಿಕ್ ಬೇಡ ರೀ, ತುಂಬ ಒಂದು ಪ್ಲಾಸ್ಟಿಕ್ ಮಣ್ಣಲ್ಲಿ, ಒಂದು ಪ್ಲಾಸ್ಟಿಕ್ ಕವರ್ ಮಣ್ಣಲ್ಲಿ ಕರಗಬೇಕಂದ್ರೆ ಎಷ್ಟು ದಿವಸ ಆಗ್ಬೋದು ನೀವು ಹೇಳಿ ನೋಡೋಣ, ನಿಮ್ಮ ಇಂಜಿನಿಯರ್ ಪ್ರಕಾರವಾಗಿ
ನೂರಾರು ವರ್ಷ.
ನಾನ್ನೂರು ವರ್ಷ ಬೇಕು. ಒಂದು ಪ್ಲಾಸ್ಟಿಕ್ ನೀರು ಬಾಟ್ಲಿ ಇವತ್ತು ಮಣ್ಣಲ್ಲಿ ಬಿದ್ದರೆ ಅದು ಗೊಬ್ಬರ ಆಗಬೇಕು, ಇಲ್ಲ ಮಣ್ಣಲ್ಲಿ ಕರಗಬೇಕಂದ್ರೆ ನಾನ್ನೂರು ವರ್ಷ ಬೇಕು. ಒಂದು ಮಣ್ಣು ಕಬ್ಬಿಣವಾಗಿ ಮಾರಬೇಕು, ಒಂದು ಮಣ್ಣು ಬೆಳ್ಳಿಯಾಗಿ ಮಾರಬೇಕು, ಒಂದು ಮಣ್ಣು ಗೋಲ್ಡಾಗಿ ಮಾರಬೇಕು ಅಂದರೆ, ಕಬ್ಬಿಣವಾಗಿ ಮಾರಬೇಕು ಅಂದರೆ ಆರುನೂರು ವರ್ಷ ಬೇಕು. ಸಿಲ್ವರು ಗೋಲ್ಡಾಗಿ ಮಾರಬೇಕಂದ್ರೆ ಸಾವಿರ ವರ್ಷ ಬೇಕು.
ಹೆಂಗೆ ಪ್ಲಾಸ್ಟಿಕ್ಕು ನಿಮ್ಗೆ ಅದು ಏನೋ ಒಂದು ವರ್ಷ ಎರಡು ವರ್ಷ ಅಂದರೆ ಪರವಾಗಿಲ್ಲ.
ಸರ್, ಈಗ ಏನಾಗ್ತಾ ಇದೆ, ನಾವು ಒಂದು ಮನೆಯವರು ಆಚೆ ಬಂದರೆ ಬ್ಯಾಗ್ ಎತ್ಕೊಂಬರಲ್ಲ ಸರ್. ಒಂದು ಅಂಗಡಿಯಿಂದ ನಾಲ್ಕು ಕವರ್ ತೊಗೊಂಡೋದ್ರೆ ನಮ್ಮ ಊರಲ್ಲಿ ನಲ್
ಅಲ್ಲಿ ಮೂರು ತಿಂಗಳು ಒಳಗಡೆ ಕವರ್ಗಳು ಕಾಣ್ದಂಗೆ ಮಾಡಬೇಕು.
ಎಸ್ ಸರ್.
ಮೂರು ತಿಂಗಳ ಟೈಮು, ಮೂರು ತಿಂಗಳ ಒಳಗಡೆ ಕವರ್ಗಳೇ ಎಲ್ಲೂ ಕಾಣದಂಗೆ ಇರಬೇಕು.
ಎಸ್ ಸರ್. ಈಗ ಎಂಟು ಏ- ಏಳೆಂಟು ಆ, ಇದು ಹೋಲ್ಸೇಲರ್ಸ್ದು ಐಡೆಂಟಿಫೈ ಮಾಡಿದ್ವಿ ಸರ್.
ಆ ಫ್ಯಾಕ್ಟ್ರಿಗಳೇ ಕ್ಲೋಸ್ ಮಾಡಿ.
ಅದೇ ಫ್ಯಾಕ್ಟ್ರಿ ಅಲ್ಲ ಸರ್, ಹೋಲ್ಸೇಲರ್ಸು ಯಾರ್ಯಾರು ತರಿಸ್ತಾ ಇದ್ದಾರೆ ಅಂತ ಐಡೆಂಟಿಫೈ ಆಗಿದೆ.
ಯಾವ ಪರ್ಮಿಷನ್ ಮೇಲೆ ಮಾಡ್ತಾ ಇದ್ದೀರಾ?
ಅದು ಪೊಲೀಸ್ದು K S P C B ಕಡೆಯಿಂದ ಟೀಮ್ ಮಾಡಿಕೊಂಡು ಅದನ್ನು ರೈಡ್ ಮಾಡಿ.
ರೈಡ್ ಮಾಡಿ ಕ್ಲೋಸ್ ಮಾಡಿ ಅವ್ರ ಮೇಲೆ
ಎಸ್,
ಅವ್ರಿಗೆ ಒಂದ್ಸರಿ ಇಂಟಿಮೇಷನ್ ಕೊಟ್ಬಿಡಿ, ಕರೆದು ಮೀಟಿಂಗ್ ಮಾಡ್ಬಿಡಿ.
ಕೇಸ್ ಹಾಕಿ.
ಇಂಟಿಮೇಷನ್ ಬೇಡ ಮೇಡಮ್. ಅನ್ನ ಆಕಸ್ಮಿಕ ಅನಿರೀಕ್ಷಿತ ದಾಳಿ ಮಾಡಿಸಿ ಇದು ಮಾಡಿಸ್ತೀವಿ, ಸೀಸ್ ಮಾಡಿಸ್ತೀವಿ.
ಬೇಡ, ಅದನ್ನ ಮಾಡಿಸಿ.
ನಾವು ಇಷ್ಟೆಲ್ಲ ಅನೌನ್ಸ್ ಮಾಡಿ ಮಾಡ್ತಾ ಇದ್ರು ಈ ಸಣ್ಣ ಅಂಗಡಿಗಳಿಗೆಲ್ಲ ಸಪ್ಲ ಸಪ್ಲೈ ಮಾಡ್ತಾ ಇದ್ರು ಅವರೇ. ಸಾಹೇಬ್ ಹೇಳಿದ್ದು ಅದೇ ಮೇಯ್ನು
ಅದೇ ಈ
ಅದೇನೆ.
ಅಂಗಡಿಗಳಿಗಿಂತ.
ಅಂಗಡಿಗಳವ್ರು ತಪ್ಪಲ್ಲ, ಅವ್ರು ಕೊಟ್ರೆ ಮಾರ್ತಾರೆ, ಅವ್ರು ದುಡ್ಡು ಬೇಕು ಅವ್ರಿಗೆ.
ಹೌದು ಹೌದು ಸರ್, ಹೌದು.
ಮೇಯ್ನ್ ಬುಡಕ್ ಹಾಕ್ಬಿಡ್ಬೇಕು ಏಟು ಅವ್ರಿಗೆ ಹಾಕಿದ್ರೆ ಮಾಡ್ಬೇಕು.
ಎಸ್
ಮೂರು ತಿಂಗಳ ಒಳಗಡೆ ನೀವು ಈ ಕಸಮುಕ್ತ ಮಾಡ್ಬೇಕು.
ಎಸ್.
ಆಮೇಲೆ ಈ ಟ್ಯಾಕ್ಸಸ್ ಕಲೆಕ್ಷನ್ ಏನು ಮಾಡಿದ್ದೀರಾ? ಮನೆ ಟ್ಯಾಕ್ಸಸ್ಸು, ಕಮರ್ಷಿಯಲ್ ಟ್ಯಾಕ್ಸಸ್ಸು,
ಟ್ಯಾಕ್ಸಸ್.
ಅಂಗಡಿಗಳು.
ಅಂಗಡಿಗಳದ್ದು, ಕಮರ್ಷಿಯಲ್ದು ಏನೇನು ಮಾಡಿದ್ದೀರಾ?